ನಮಸ್ಕಾರ, ಸ್ಪೈಸ್ ಬಾಕ್ಸ್ಗೆ ಸ್ವಾಗತ. ಮಧ್ಯಾಹ್ನ ಊಟ, ರಾತ್ರಿ ಊಟ ಈ ಮಧ್ಯದಲ್ಲಿ ಸಮಯ ಇರುತ್ತಲ್ಲ, ಅವಾಗ ನಮಗೆ ಹಸಿವಾಗೋದು ಸಹಜ. ಅವಾಗ ನಾವು ಉಪಹಾರ ಮಂದಿರಗಳಿಗೆ ಹೋಗಿ ಸಮೋಸ, ಬಜ್ಜಿ ಈ ಥರ ಖಾರದ ತಿಂಡಿಗಳನ್ನ ತಿನ್ನೋದು ಸಾಮಾನ್ಯ. ಆದ್ರಿಂದಲೇ ಇವತ್ತಿನ ಸ್ಪೈಸ್ ಬಾಕ್ಸಲ್ಲಿ ಆ ಸಮಯದಲ್ಲಿ ಮಾಡುವಂಥ ಒಂದು ಅಡುಗೆ ಪದಾರ್ಥವನ್ನು ನಾನು ನಿಮ್ಗೆ ಹೇಳ್ಕೊಡ್ತಿದ್ದೀನಿ. Onion Pakoda ಅಥವಾ ಈರುಳ್ಳಿ ಪಕೋಡ ನಿಮ್ಮ ಮನೇಲೆ ಹೇಗೆ ಮಾಡ್ಬೋದು ಅಂತ ಇವತ್ತು ತಿಳ್ಕೊಳ್ಳೋಣ. ಇದನ್ನು ಕಡಲೆ ಹಿಟ್ಟು, ಈರುಳ್ಳಿ ಹಾಕಿ ಮಾಡಲಾಗತ್ತೆ. ಈರುಳ್ಳಿ ಪಕೋಡಕ್ಕೆ ಬೇಕಾಗಿರುವ ಪದಾರ್ಥಗಳು: ಈರುಳ್ಳಿ, ನೀರು, ಕಡಲೆ ಹಿಟ್ಟು, ಅರಿಶಿನ, ಖಾರದ ಪುಡಿ, ಉಪ್ಪು, ಹಿಂಗು, ಅಕ್ಕಿ ಹಿಟ್ಟು. ಮೊದಲಿಗೆ ಒಂದು ಬಟ್ಲಲ್ಲಿ ಕಡಲೆ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ, ಖಾರದ ಪುಡಿ. ಖಾರ ಇಷ್ಟ ಆದರೆ ಜಾಸ್ತಿನೂ ಹಾಕ್ಕೊಳ್ಬೋದು. ಸ್ವಲ್ಪ ಹಿಂಗು, ಅಕ್ಕಿ ಹಿಟ್ಟು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಳ್ಳೋದ್ರಿಂದ ಪಕೋಡ ಗರಿ ಗರಿ ಆಗಿರುತ್ತೆ. ಈಗ ಇದಕ್ಕೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಮೊದಲಿಗೆ ಇದನ್ನು ಕಲಿಸ್ಕೊಂಡ್ಬಿಡ್ತೀನಿ. ಇದು ತುಂಬ ನೀರಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ಹಿಟ್ಟು ತಯಾರಾಗಿದೆ. ಎಣ್ಣೆ ಬಿಸಿ ಆಗಿದೆಯೋ ಇಲ್ವೋ ಅಂತ ನೋಡೋಣ. ಹಿಟ್ಟು ಹಾಕಿದಾಗ ಇದು ಕರಿಯಕ್ಕೆ ಶುರು ಆಗಿದೆ, ಅಂದರೆ ಎಣ್ಣೆ ಬಿಸಿ ಆಗಿದೆ ಅಂತ. ಪಕೋಡ ಮಾಡೋಕ್ಕೆ ಶುರು ಮಾಡೋಣ. ಹೆಚ್ಚಿದ ಈರುಳ್ಳಿನ ಹಿಟ್ಟು ಜೊತೆ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ.
ಎರಡು ಕಡೆನೂ ಚೆನ್ನಾಗಿ ಕರಿಬೇಕು, ಬೇಗ ಸೀದೋಗತ್ತೆ ಇದು ಇಲ್ಲಾಂದರೆ. ಹೀಗೆ ಹಿಟ್ಟು ಈರುಳ್ಳಿ ಖಾಲಿ ಆಗೋವರೆಗೂ ಕರ್ಕೊಳ್ಳಿ. ನೋಡಿದ್ರಲ್ಲ ಈರುಳ್ಳಿ ಪಕೋಡ ಹೇಗೆ ಮಾಡೋದು ಅಂತ. ಮನೆಗೆ ದಿಢೀರಂತ ನೆಂಟರು ಬಂದ್ಬಿಟ್ರೆ ಹತ್ತು ನಿಮಿಷದಲ್ಲಿ ಈ ಪಕೋಡ ರೆಡಿ ಆಗುತ್ತೆ. ಅಲ್ಲದೆ ಟೀ ಅಥವಾ ಕಾಫಿ ಜೊತೆ ಕೊಟ್ಟರೆ ಅವರಿಗೆ ತುಂಬ ಖುಷಿ ಆಗುತ್ತೆ. ಇದನ್ನು ನೀವು ಕೆಚಪ್ ಜೊತೆ ತಿನ್ಬೋದು, ಇಲ್ಲ ಅಂತ ಹೇಳಿದ್ರೆ ಕೊತ್ತಂಬರಿ ಸೊಪ್ಪಿಂದು ಪುದೀನ ಸೊಪ್ಪಿನ ಚಟ್ನಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರತ್ತೆ. ಮತ್ತೆ ಯಾವುದಕ್ಕೆ ಕಾಯ್ತಾ ಇದ್ದೀರಾ, ಈಗಲೇ ಹೋಗ್ಬಿಟ್ಟು ಮಾಡ್ಕೊಂಡು ತಿಂದು ನೋಡಿ.